ನಮಸ್ತೆ, ನಾನು ಶೈಲಜಾ ಶರ್ಮಾ. ಇವತ್ತು ನಮ್ಮ ಜೊತೆ ಗೌರಿಬಿದನೂರು ತಾಲೂಕು ಹೊಸೂರು ಗ್ರಾಮದ ವೇದಬ್ರಹ್ಮಶ್ರೀ ರಾಮಮೂರ್ತಿ ಶಾಸ್ತ್ರಿಗಳಿದ್ದಾರೆ. ಅವ್ರನ್ನ ಬರಮಾಡ್ಕೊಳ್ಳೋಣ. ನಮಸ್ತೆ ಶಾಸ್ತ್ರಿಗಳೇ.
ನಮಸ್ತೆ.
ಶಾಸ್ತ್ರಿಗಳೇ, ಇತ್ತೀಚಿನ ದಿನಗಳಲ್ಲಿ ಮತ್ತು ಹಿಂದಿನಿಂದಲೂ ಈ ಕಂಕಣ ಬಲ, ಕಲ್ಯಾಣ ಭಾಗ್ಯ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹೌದು. ಆಗ್ಬೋದು.
ಹೇಳಿ, ಅದರದ್ದು ಸ್ವಲ್ಪ ನಮ್ಮ ವೀಕ್ಷಕ ಬಂಧುಗಳಿಗೆ ವಿಚಾರ ತಿಳಿಸ್ಕೊಡಿ.
ಕಲ್ಯಾಣ ಭಾಗ್ಯ ಅನ್ನೋದು ಅವರವರ ಜನ್ಮ ನಕ್ಷತ್ರದ ಮೇಲೆ ಯಾವ ರಾಶಿ ಆಗುತ್ತೆ, ಆ ರಾಶಿಗೆ ಅಧಿಪತಿ ಯಾರು, ಅವನು ಎಷ್ಟನೇ ಮನೆಯಲ್ಲಿದ್ದಾನೆ, ಅವನ ಜನ್ಮನಾಶ ರಾಶಿ ಯಾವುದು, ಆ ಜನ್ಮರಾಶಿಯಿಂದ ಏಳನೇ ಮನೆ ಯಾವುದು, ಆ ಏಳನೇ ಮನೆಗೆ ಮಾಂಗಲ್ಯ ಸ್ಥಾನ ಅಂತ ಹೇಳ್ತಾರೆ.
ಹಾಂ.
ಐದನೇ ಮನೆಯಲ್ಲಿ ಪಂಚಮ ಸ್ಥಾನ ಅಂತ ಹೇಳ್ತಾರೆ. ಐದನೇ ಮನೆಯಲ್ಲಿ, ಏಳನೇ ಮನೆಯಲ್ಲಿ ಶುಭಗ್ರಹಗಳಿದ್ದಾಗ ಕಲ್ಯಾಣ ಯೋಗ ಅವಕಾಶವಾಗುತ್ತೆ ಒಂದು. ಎರಡನೇದು, ಅವನ ಜನ್ಮ ನಕ್ಷತ್ರದ ರೀತ್ಯ ಯಾವ ರಾಶಿ ಆಗುತ್ತೋ ಅವನ ಅಧಿಪತಿ ಯಾರೋ ಆ ಅಧಿಪತಿಗೆ ಧಾನ್ಯ ಯಾವುದು ಅನ್ನೋ ತಿಳ್ಕೋಬೇಕು.
ಹಾಂ, ಹೌದಾ?
ಹೌದು. ಮೇಷರಾಶಿ ಅಂದರೆ ಕುಜ, ಕುಜನಿಗೆ ತೊಗರಿಬೇಳೆ ಧಾನ್ಯ. ವೃಷಭ ರಾಶಿಗೆ ವೃಷಭ ಅವರೆಕಾಳು. ಈ ಥರ ಆಯಾ ರಾಶಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದರ ಅನುಗ್ರಹ ಅವನಿಗೆ ಕಲ್ಯಾಣ ಯೋಗ ಬರಬೇಕಾಗಿದ್ದರೆ ಆ ರಾಶಿಗೆ ಯಾವ ಅಧಿಪತಿನೋ ಅವನಿಗೆ ಧಾನ್ಯ ಯಾವುದೋ ಅದನ್ನು ಒಂದು ಗ್ಲಾಸ್ನಲ್ಲಿ ತಗೊಂಡು ಮತ್ತೆ ಇನ್ನೊಂದು ಗ್ಲಾಸ್ನಲ್ಲಿ ಸ್ವಲ್ಪ ಸಕ್ಕರೆ, ಇನ್ನೊಂದು ಗ್ಲಾಸ್ನಲ್ಲಿ ಸ್ವಲ್ಪ ಮಾಮೂಲಿಗೆ ಎಲ್ಲದಕ್ಕೂ ಅಕ್ಕಿ ಇದ್ದೇ ಇರಬೇಕು.
ಹಾಂ.
ಸೊ ಸ್ವಲ್ಪ ಅಕ್ಕಿ, ಈ ಮೂರನ್ನು ಮಿಕ್ಸ್ ಮಾಡಿಕೊಂಡು ಮನೆ ಹತ್ತಿರ ಯಾವುದಾದ್ರೂ ಹುತ್ತ ಇದ್ದ ಜಾಗದಲ್ಲಿ ಆ ಹುತ್ತಕ್ಕೆ ಸುತ್ತಲೂ ಅದು ನೀರು ಹಾಕಿ ಆ ಧಾನ್ಯನೆಲ್ಲ ಸುತ್ತಲೂ ಹೀಗೆ ಹಾಕಿಬಿಟ್ಟು ಆ ಹಾಲು ಒಂದು ಲೋಟದಲ್ಲಿ ಚೂರು ಹಾಲು ತೊಗೊಂಡು ಆ ಹುತ್ತದಲ್ಲಿ ಹಾಕಿಬಿಟ್ಟು ಅರಿಶಿನ ಕುಂಕುಮ ಪೂಜೆ ಮಾಡಿ ಕಾಯಿ ಹೊಡೆದು ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡಿ ಹಿಂತಿರುಗಿ ಬಂದು ವಾಪಸ್ ಬಂದು ಮನೆಗೆ ಕೈಕಾಲು ತೊಳ್ಕೊಂಡು ಒಳಗೆ ಹೋಗಬೇಕು. ಈ ಥರ ಇವಾಗ ಮೇಷರಾಶಿ ಅಂದರೆ ಮೇಷ ಅಂದರೆ ವೃಷಭ, ಇದು ಯಾವುದು ಮೇಷ ಅಂದರೆ ಇದು ಮಂಗಳವಾರ.
ಮೀನ. ಹ್ಞೂ. ಮೀನ ಬರ್ತದೆ. ಆಮೇಲೆ ಇದಕ್ಕೆ ವಯಸ್ಸು ಏನಾದ್ರು ಇದೆಯಾ? ಯಾಕಂದರೆ ಈ ಕಂಕಣ ಬಲ ಒಂದೊಂದು ಸತಿ ಕೂಡಿ ಬರುತ್ತಲ್ಲ, ಅದಕ್ಕೆ ಏನಾರು?
ಹೌದೌದು, ಅದಕ್ಕೂ ಇದೆ. 25 ಆದಮೇಲೆ 27ನೇ ವಯಸ್ಸಿಗೆ ಒಂದು ಯೋಗ ಬರುತ್ತೆ, ಮಾಂಗಲ್ಯ ಯೋಗ ಅಂತ. ಅದಾದ ಮೇಲೆ 21ಕ್ಕೆ 9ಕ್ಕೆ 29ನೇ ವರ್ಷದಲ್ಲಿ ಒಂದು ಕಲ್ಯಾಣ ಯೋಗ ಬರುತ್ತೆ. ಆ 29 ಆದಮೇಲೆ 31.
ಅಂದರೆ ಇದು ಗಂಡು ಹೆಣ್ಣಿಗೆ
ಅನ್ವಯಿಸುತ್ತೆ.
ಇಬ್ರಿಗೂ ಅನ್ವಯಿಸುತ್ತೆ. ಅಕಸ್ಮಾತ್ ಈಗ ಇತ್ತೀಚಿನ ದಿನಗಳಲ್ಲಿ ಬೇಗ ಬೇಗ ಮದುವೆ ಆಗಲ್ಲ. ಈಗ 31 ದಾಟಿತು ಅಂದ್ಕೊಳ್ಳಿ, ಅದಕ್ಕೆ ಏನು ಅದು ಇದಿರುತ್ತಾ? ಯಾಕಂದರೆ
ಅದಕ್ಕೆ ಆ ಹೆಸರು ಬಲದಲ್ಲಿ ಬರುತ್ತಲ್ಲ,
ಹಾಂ,
ಅದನ್ನು ಹುತ್ತಿನ ಸುತ್ತಲೂ ಹಾಕಿ
ಓ, ರಾಶಿಗೆ ಅನುಗುಣವಾಗಿ ಹೆಸರು ಬಲದ ಮೇಲೆ ಆ ಬೇಳೆ ತಗೊಂಡು ಪದಾರ್ಥಗಳ ತಗೊಂಡು ಪೂಜೆ ಮಾಡಿಸಿದ್ರೆ
ಯಾವ ಯಾವ ರಾಶಿ ಯಾವ ಬೆಳೆ ಬರುತ್ತೋ ಅದು ತಗೊಂಡು ಪೂಜೆ ಮಾಡಿಸ್ಕೊಂಡು ಪರಿಹಾರ ಆಗುತ್ತೆ.
ತಕ್ಕ ಮಟ್ಟಿಗೆಲ್ಲ ಪರಿಹಾರ ಆಗುತ್ತೆ. ಧನ್ಯವಾದಗಳು ಶಾಸ್ತ್ರಿಗಳೇ.
ಧನ್ಯವಾದ.